ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead, no activities. ಬರೀ ಧಾರ್ಮಿಕವಾದಂತ ಕೆಲವುಗಳು ಸ- ಭಜನೆಗಳು, ಮತ್ತೊಂದು ಬಯಲಾಟ ಕು- ಯುದ್ಧ ಬಿಟ್ರೆ ಬೇರೆ ಯಾವ ತರದ ಆಕ್ಟಿವಿಟೀಸ್ ಇಲ್ಲ. ಯಾಕೆ ಹಿಂಗ್ ಆಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೇನೋ ಒಂದು ಪ್ರಪೋಸಲ್ ತಂದ್ರೆ, ಯಾಕೆಂದ್ರೆ ಇವತ್ತು ಲಾಸ್ಟ್ ಟೂ ಇಯರ್ಸ್ ಇಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ. ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು, ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು, P U C college ನಡೆಸ್ತಾ ಇರೋರು
ಸರ್, ನೀವೇ ಸಜೆಷನ್ ಕೊಡಿ ಸರ್, ರಾತ್ರಿ ಏನ್ ಮಾಡ್ಬೇಕಂತ ಎಲ್ಲರಿಗೂ.
ರೇಯಾ ನೋಡಯ್ಯ, ಸಿ ನಾನ್ ರಾ- ಏಳು ಗಂಟೆ ಮೇಲೆ ಡೆಡ್ ಇದೆ ಅಂತಂದ್ರೆ ಏನ್ ಬಿಸ್ನೆಸ್ ನಡೀತದೆ?
ಬೆಲ್ಲದ್
ಜನ ನಿಮ್ ಮಂಗಳೂರವರ ಈಚೆ ಬರಲ್ಲ.
ಅಲ್ಲ, I T I T ಇಂಜಿನಿಯರ್ಸೇ ಬರುವುದಿಲ್ಲ.
ಯಾರು ಈಗ ಬೇರೆ C I T B T propose ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ. Do you know not even a single complex is there? ಈಗೇನೋ ಒಂದ್ ಮೂರ್ನಾಲ್ಕೇನೋ ಈಚೆ ಬರ್ತಾ ಇದೆ. Highest number of engineering colleges ಇರೋದಲ್ಲೇ, highest number of medical colleges ಇರೋದಿದೆ. ಬಟ್ ಅಲ್ಲಿರೋರೆಲ್ಲ the top cream ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ, ಮುಂಬೈಗೆ ಹೋಗ್ತಾ ಇದ್ದಾರೆ, ದುಬೈಗೆ ಹೋಗ್ತಾ ಇದ್ದಾರೆ. Why is that? ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ. ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಒಂದು ಲೈವ್ ಆಗಿರ್ಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರ ತಲೆ ಓಡ್ಬೇಕಲ್ಲ, ಅದಕ್ಕೆ ಡೆಡ್ ಆಗಿದೆ ಸಿಟಿ. ನಾನು ಒಂದು ಸರ್ವೆ ಮಾಡಿಸಿದ್ದೀನಿ.
ಅಲ್ಲ, ಎಸ್ ಎನ್ ನಾರಾಯಣ್ ಆಯ್ತು, thank you.
ಅದಕ್ಕೆ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು ಏನ್ ಮಾಡ್ಬೇಕು, ಜನ ಹೊರಗಡೆ ಹೋಗ್ದಂಗೆ ಏನ್ ಮಾಡ್ಬೇಕು ಅನ್ನೋದನ್ನ ನೀವೊಂದು ಪ್ರಪೋಸಲ್ ಸರ್ಕಾರ ಕೊಡಿ.
DCM ಸರ್, ಇಲ್ಲ DCM ಸರ್, ನೀವ್ ಹೇಳಿದ್ದು
Think of it.
S N Narayana Swamy, S N Narayana Swamy,
ಅಲ್ಲ, ಅವ್ರ ಪಾಯಿಂಟ್ ಹೇಳಿದ್ದೆ ಸಭಾಧ್ಯಕ್ಷ. DCM sir ಹೇಳಿದ್ರೆ ಸರ್, ನೀವ್ ಹೇಳಿದ ಪಾಯಿಂಟಿಗೆ ಒಂದು.
sir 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 ಒಂದ್ ನಿಮಿಷ ಗುರು. ಮುಖ್ಯಮಂತ್ರಿಗಳು ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ.
ಒಂದ್ ಸೆಕೆಂಡ್.
ಉಪಮುಖ್ಯಮಂತ್ರಿಗಳೇ, ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ಯಾಕಂತ ಹೇಳಿ ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದೆ. ಒಂದು ನಮ್ಮಲ್ಲಿ I T field ನವ್ರು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಏಳು ಗಂಟೆ ನಂತರ ನಮ್ಮಲ್ಲಿ ಡೆಡ್ ಇರುವ ಕಾರಣಕ್ಕೋಸ್ಕರ.
ಈಗ ಏಟ್ ಮತ್ತೆ ಏಟ್
ಇವತ್ತು ಇಷ್ಟು ಆ, ನಮ್ದು ಯಂಗ್ಸ್ಟರ್ಸ್ ಇರುವಂತ ಒಂದು ಜಿಲ್ಲೆ. ನೀವು ಖಂಡಿತವಾಗಿ ನೀವು ಏನ್ ನಿರ್ಧಾರ ತಗೊಳ್ತೀವಿ, ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೇವೆ. ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲ ದೃಷ್ಟಿಯಿಂದ ಬೆಳೆ ಡೆವಲಪ್ಮೆಂಟ್ ಆಗಲ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪಮುಖ್ಯಮಂತ್ರಿಗಳು ನಿಮ್ಮ ಜೊತೆ ನಮ್ಮೆಲ್ಲ ಜಿಲ್ಲೆಯ ಶಾಸಕರು ಇದ್ದೇವೆ ಅನ್ನುವಂಥದ್ದನ್ನ ಹೇಳ್ತೀವಿ.
ಆಯ್ತು, ಬೆಲ್ಲ ವೇಟ್ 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 ಅಲ್ಲಿ ಚರ್ಚೆ ಬೇರೆ ಈಗ.
ಮಿನಿಸ್ಟರ್ ಇಬ್ರು ಒಂದು ಸಪರೇಟ್ ಮೀಟಿಂಗ್ ಮಾಡ್ತೀವಿ ನಿಮ್ ಜೊತೆ ಎಲ್ಲ.
ಆಯ್ತು, Thank you.
ಖಂಡಿತ ಖಂಡಿತ.
ಈಗ ಅಲ್ಲ, ಬೆಲ್ಲ
ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ,
Separate meeting with them.
ಈಗ ಇಂಪಾರ್ಟೆಂಟ್ ಪ್ರಕಟಣೆ.
ಒಂದೇ ಒಂದೇ ನಿಮಿಷ.